ಎಲ್ಲರಿಗೂ ನಮಸ್ಕಾರ. ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಭಾರತೀಯ ತತ್ವಜ್ಞಾನದ ಲೋಕದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದ, ಅಂದ್ರೆ ಕೇವಲ 8 ವರ್ಷದ ಹುಡುಗನಾಗಿ ಇಡೀ ದೇಶ ಸುತ್ತಿ ಜ್ಞಾನದ ಕ್ರಾಂತಿ ಮಾಡಿದ ಆದಿ ಶಂಕರಾಚಾರ್ಯರ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಹೌದು, ಆದಿಶಂಕರರು. ಅವರ ಜೀವನ, ಅವರ ತತ್ವಗಳು, ಅಬ್ಬಾ, ಇವತ್ತಿಗೂ ಎಷ್ಟು ಮುಖ್ಯ ಅಲ್ವಾ? ಅವರ ಆ ಯೋಚನೆಗಳ ಒಳಗೇನಿದೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ.
ಮೊದಲನೇ ಪ್ರಶ್ನೆನೇ ಇದು, ಯಾಕೆ ಅವರನ್ನ ಆದಿಶಂಕರ ಅಂತ ಕರೀತಾರೆ? ಆ ಕಾಲದಲ್ಲಿ ಮೋಕ್ಷ ಅಂದ್ರೆ ಸ್ವರ್ಗ ಅಂದ್ಕೊಂಡಿದ್ರಲ್ಲ?
ಹೌದು ಹೌದು, ಅದೊಂದು ಆಕ್ಚುಲಿ ಬಹಳ ಮುಖ್ಯವಾದ ಪಾಯಿಂಟ್. ಆಗ ಜನ ಅಂದ್ಕೊಂಡಿದ್ದೇನು ಅಂದ್ರೆ, ಮೋಕ್ಷ ಅಂದ್ರೆ ಸ್ವರ್ಗಕ್ಕೆ ಹೋಗೋದು, ಇಲ್ಲಿ ಮಾಡಿದ ಪುಣ್ಯದಿಂದ ಅಲ್ಲಿ ಹೋಗಿ ಇಲ್ಲಿದ್ದ ಸುಖಗಳನ್ನೇ ಇನ್ನೂ ಜಾಸ್ತಿ ಅನುಭವಿಸೋದು ಅಂತ. ಅದೇ ಶಂಕರರು ಬಂದು, ಏಯ್ ಹಾಗಲ್ಲ, ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಅಂದ್ರು.
ಓ, ಅಂದ್ರೆ ಪುಣ್ಯ ಖಾಲಿಯಾದ ಮೇಲೆ ವಾಪಸ್ ಭೂಮಿಗೆ ಬರ್ಲೇಬೇಕು ಅಂತ.
ಎಕ್ಸಾಕ್ಟ್ಲಿ. ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ನಿಜವಾದ ಬಿಡುಗಡೆ ಅಲ್ಲ ಅಂತ ತೋರಿಸ್ಕೊಟ್ರು. ಅವ್ರು ಹೇಳಿದ್ದು, ಮೋಕ್ಷ ಅಂದ್ರೆ ಈ ಹುಟ್ಟು ಸಾವು ಇದೆಯಲ್ಲ, ಪುನರಪಿ ಜನನಂ ಪುನರಪಿ ಮರಣಂ ಅಂತಾರಲ್ಲ, ಆ ಸೈಕಲ್ನಿಂದನೇ ಕಂಪ್ಲೀಟ್ ಆಗಿ ಹೊರಗಡೆ ಬರೋದು. ಈ ಹೊಸ ದಾರಿಯನ್ನ, ಅಂದ್ರೆ ವೇದಾಂತದ ದಾರಿಯನ್ನ, ಮತ್ತೆ ಈ ನಿಜವಾದ ಮೋಕ್ಷದ ಗುರಿಯನ್ನ ಮೊಟ್ಟಮೊದಲು ಇಷ್ಟು ಸ್ಪಷ್ಟವಾಗಿ ತೋರಿಸಿದ್ದಕ್ಕೆ ಅವ್ರಿಗೆ ಆದಿ ಅನ್ನೋ ಗೌರವ.
ಇಂಟ್ರೆಸ್ಟಿಂಗ್. ಅವರ ಬಾಲ್ಯದ ಬಗ್ಗೆ ಹೇಳಿ. ಕೇರಳದ ಕಾಲಟಿಯಲ್ಲಿ ಹುಟ್ಟಿದ್ದು ಅಲ್ವಾ? ಚಿಕ್ಕ ವಯಸ್ಸಿನಲ್ಲೇ ಅಸಾಧಾರಣ ಪ್ರತಿಭೆನಾ?
ಹೌದು, ಶಿವಗುರು ಮತ್ತೆ ಆರ್ಯಾಂಬ ದಂಪತಿಗಳಿಗೆ ಶಿವನ ವರದಿಂದ ಹುಟ್ಟಿದ ಮಗು ಅಂತ ನಂಬಿಕೆ. ಹುಟ್ಟಿನಿಂದಲೇ ಅವರಲ್ಲಿ ಏನೋ ಒಂದು ವಿಶೇಷತೆ ಇತ್ತು ಅಂತಾರೆ. ಮೂರ್ಧನಿ ಹಿಮಕರ ಚಿಹ್ನಂ ಅಂತೆಲ್ಲ ಉಲ್ಲೇಖಗಳಿವೆ. ಬಾಲ್ಯದಲ್ಲೇ ಅವರ ಫೋಕಸ್ ಕ್ಲಿಯರ್ ಆಗಿತ್ತಂತೆ, ಅದ್ವೈತ ಸಿದ್ಧಾಂತವನ್ನ ಮತ್ತೆ ಸ್ಥಾಪಿಸಬೇಕು ಅಂತ.
8 ವರ್ಷಕ್ಕೆ ಸನ್ಯಾಸ ಸ್ವೀಕಾರ, ಅದು ಹೇಗೆ ಸಾಧ್ಯ? ಆ ಮೊಸಳೆ ಕಥೆ ಇದೆಯಲ್ಲ, ನದಿಯಲ್ಲಿ ಕಾಲ್ ಹಿಡಿತು, ಆಗ ಅಮ್ಮ ಒಪ್ಕೊಂಡ್ರು ಅಂತ, ಅದು ನಿಜವಾಗ್ಲೂ ಹಾಗೆ ಆಯ್ತಾ?
ಅದು ಹೇಗೆ ಹೇಳುದು, ಒಂದು ಯುಕ್ತಿ ಅನ್ಬೋದೇನೋ. ಸನ್ಯಾಸ ತಗೋಬೇಕು ಅಂದ್ರೆ ತಾಯಿ ಪರ್ಮಿಷನ್ ಬೇಕೇ ಬೇಕಿತ್ತು ಆಗ.
ಹೌದು ಹೌದು.
ಅಮ್ಮ ಒಪ್ಪೋ ಹಾಗೆ ಇರಲಿಲ್ಲ. ಅದಕ್ಕೆ ಶಂಕರರು ಈ ಥರ ಒಂದು ಉಪಾಯ ಮಾಡಿದ್ರು. ಅಮ್ಮ, ಮೊಸಳೆ ಕಾಲ್ ಹಿಡ್ಕೊಂಡಿದೆ, ಸನ್ಯಾಸಕ್ಕೆ ಒಪ್ಪಿಗೆ ಕೊಡು, ಇಲ್ಲಾಂದ್ರೆ ನನ್ನ ಪ್ರಾಣ ಹೋಗುತ್ತೆ ಅಂತ. ಒಂದು ರೀತಿ ಡ್ರಾಮಾ ಮಾಡಿ ಒಪ್ಸಿದ್ರು.
ಓ, ಹಾಗಾ. ಅಂದ್ರೆ ಅವರ ಗುರಿ ಸಾಧನೆಗೆ ಅಷ್ಟೊಂದು ದೃಢ ಸಂಕಲ್ಪ ಇತ್ತು.
ಖಂಡಿತ. ಹಾಗೆ ಆತುರ ಸನ್ಯಾಸ ಅಂತ ತಗೊಂಡ್ರು.
ಸನ್ಯಾಸಿ ಆದಮೇಲೆ ಗುರುವನ್ನು ಹುಡುಕೊಂಡು ಹೋದ್ರಲ್ವಾ? ಆ ಭೇಟಿ ಹೇಗಿತ್ತು?
ಹೌದು, ನರ್ಮದಾ ನದಿ ತೀರಕ್ಕೆ ಹೋದ್ರು. ಅಲ್ಲಿ ಗೋವಿಂದ ಭಗವತ್ಪಾದರು ಅಂತ ಒಬ್ಬರು ಗುರುಗಳು ಗುಹೆಯಲ್ಲಿದ್ರು. ಅಲ್ಲಿ ನಡೆದ ಆ ಸಂಭಾಷಣೆ ಇದೆಯಲ್ಲ, ಅದ್ಭುತ. ಗುರುಗಳು ಕೇಳ್ತಾರೆ, ಯಾರಪ್ಪ ನೀನು ಅಂತ.
ಅದಕ್ಕೆ ಆ 8 ವರ್ಷದ ಬಾಲಕ ಕೊಟ್ಟ ಉತ್ತರ, ನ ಭೂಮಿರ್ ನ ತೋಯಂ ನ ತೇಜೋ ನ ವಾಯು ಚಿದಾನಂದ ರೂಪಃ ಶಿವೋಹಂ ಶಿವೋಹಂ. ನಾನು ಈ ದೇಹ ಅಲ್ಲ, ಮನಸ್ಸು ಅಲ್ಲ, ಬುದ್ಧಿಯಲ್ಲ, ನಾನು ಆ ಚಿದಾನಂದ ಸ್ವರೂಪಿಯಾದ ಶಿವನೇ.
ವಾವ್! 8 ವರ್ಷಕ್ಕೆ ಇಂಥ ಉತ್ತರ! ಅದೇ ಅದ್ವೈತದ ಸಾರ ಅಲ್ವಾ?
ಖಂಡಿತ, ಅದೇ ಅದ್ವೈತದ ತಿರುಳು. ಅವರಿಂದಲೇ ಮಾಂಡುಕ್ಯ ಕಾರಿಕೆ ಮತ್ತೆ ಬೇರೆ ಅದ್ವೈತ ತತ್ವಗಳನ್ನೆಲ್ಲ ಕಲಿತರು. ಅವರ ಗುರು ಪರಂಪರೆ ಗೌಡಪಾದರು, ಅವರ ಶಿಷ್ಯ ಗೋವಿಂದ ಭಗವತ್ಪಾದರು, ಅವರ ಶಿಷ್ಯ ಶಂಕರ ಭಗವತ್ಪಾದರು.
ಈ ಅದ್ವೈತದ ಮುಖ್ಯ ತತ್ವಗಳನ್ನ ಸ್ವಲ್ಪ ಸರಳವಾಗಿ ಹೇಳ್ಬೋದಾ? ಈಗ ನಿರಾಕಾರ ಬ್ರಹ್ಮ ಅಂದ್ರೆ?
ಸರಿ, ಮೊದಲನೇದು ದೇವರು ಅಥವಾ ಪರಬ್ರಹ್ಮ ನಿರಾಕಾರ. ಅಂದ್ರೆ ಅದಕ್ಕೆ ಯಾವುದೇ ಒಂದು ನಿರ್ದಿಷ್ಟ ರೂಪ ಇಲ್ಲ. ನಾವು ಪೂಜೆ ಮಾಡೋ ಮೂರ್ತಿಗಳೆಲ್ಲ ಆ ನಿರಾಕಾರ ತತ್ವದ ಮೇಲೆ ಮನಸ್ಸನ್ನ ನಿಲ್ಲಿಸೋಕೆ ಸಹಾಯ ಮಾಡೋ ಮೆಟ್ಲುಗಳು ಅಷ್ಟೇ. ಫೈನಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಆ ನಿರಾಕಾರ ಸತ್ಯವನ್ನೇ.
ಹಾಗೇನೆ ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ ಅನ್ನೋದು, ಇದು ಕೇಳೋಕೆಷ್ಟು ಆಳವಾಗಿದೆ.
ಹೌದು, ಇದು ಎರಡನೇ ಮುಖ್ಯ ತತ್ವ. ನಮ್ಮ ಒಳಗಿರೋ ಚೈತನ್ಯ ಅಂದ್ರೆ ಜೀವಾತ್ಮ ಮತ್ತೆ ಈ ಇಡೀ ಜಗತ್ತಿಗೆ ಮೂಲ ಆಗಿರೋ ಪರಮಾತ್ಮ, ಇವೆರಡೂ ಬೇರೆ ಬೇರೆ ಅಲ್ಲ, ಒಂದೇ ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಉದಾಹರಣೆ ಕೊಡ್ತಾರೆ, ಘಟಾಕಾಶ ಅಂತ.
ಘಟಾಕಾಶ.
ಅಂದ್ರೆ ಒಂದು ಮಡಿಕೆ, ಘಟ, ಒಳಗಿರೋ ಗಾಳಿ, ಆಕಾಶ. ಅದು ಮಡಿಕೆ ಇರೋದ್ರಿಂದ ಒಳಗೆ ಸೀಮಿತ ಅನ್ಸುತ್ತೆ.
ಸರಿ.
ಆದರೆ ಮಡಿಕೆ ಒಡೆದು ಹೋದ್ರೆ ಒಳಗಿದ್ದ ಗಾಳಿ ಹೊರಗಿನ ದೊಡ್ಡ ಆಕಾಶದ ಜೊತೆ ಒಂದೇ ಆಗ್ಬಿಡತ್ತೆ ಅಲ್ವಾ?
ಹೌದು.
ಹಾಗೇನೆ ಈ ದೇಹ ಅನ್ನೋ ಮಡಿಕೆ ಹೋದಾಗ ಅಥವಾ ಅಜ್ಞಾನದ ಬಂಧನ ಹೋದಾಗ ನಮ್ಮ ಆತ್ಮ ಪರಮಾತ್ಮನ ಜೊತೆ ಒಂದಾಗುತ್ತೆ. ಎಲ್ಲರಲ್ಲೂ ಇರೋದು ಅದೇ ಒಂದೇ ಚೈತನ್ಯ.
ಓ, ಹೀಗಿರ್ಬೇಕಾದ್ರೆ ಎಲ್ಲರೂ ಸಮಾನರು ಅನ್ನೋ ಭಾವನೆ ತಾನಾಗೆ ಬರುತ್ತೆ ಅಲ್ವಾ? ಜಾತಿ, ಮತ, ಅಂತಸ್ತು ಎಲ್ಲದಕ್ಕೂ ಅರ್ಥ ಇಲ್ಲದ ಹಾಗಾಗತ್ತೆ.
100ಕ್ಕೆ 100 ಸತ್ಯ. ಅದೇ ಮೂರನೇ ಪ್ರಮುಖ ಅಂಶ, ಸರ್ವಸಮಾನತೆ. ಎಲ್ಲರೂ ಆ ಬ್ರಹ್ಮ ಸ್ವರೂಪರೇ ಆದ್ಮೇಲೆ ಭೇದಭಾವಕ್ಕೆ ಜಾಗ ಎಲ್ಲಿದೆ? ಕಾಶಿಲಿ ನಡೆದ ಒಂದು ಘಟನೆ ಇದಕ್ಕೆ ಒಳ್ಳೆಯ ಉದಾಹರಣೆ. ಶಂಕರರ್ ಹೋಗ್ತಾ ಇರ್ತಾರೆ, ಒಬ್ಬ ಚಂಡಾಲ ಎದುರುಗ್ ಬರ್ತಾನೆ. ಶಂಕರರ ಜೊತೆ ಇದ್ದವರು ದೂರಿ ಸರಿ ದೂರಿ ಸರಿ ಅಂತಾರೆ. ಆಗ ಆ ಚಂಡಾಯ ಕೇಳ್ತಾನೆ, ನೀವು ಸರಿ ಅಂತ ಹೇಳ್ತಾ ಇರೋದು ಈ ದೇಹಕ್ಕೋ ಅಥವಾ ನನ್ನೊಳಗಿರೋ ಆತ್ಮಕ್ಕೋ ಅಂತ. ಆಗ ಶಂಕರರಿಗೆ ಜ್ಞಾನೋದಯ ಆಗತ್ತೆ. ಅವರು ತಕ್ಷಣ ಅಲ್ಲೇ ಮನೀಷಾ ಪಂಚಕಂ ಅಂತ 5 ಶ್ಲೋಕ ಬರೀತಾರೆ. ಅದರಲ್ಲಿ ಹೇಳ್ತಾರೆ, ಚಾಂಡಾಲೋಸ್ತು ಸತು ದ್ವಿಜೋಸ್ತು ಗುರುರಿತ್ಯೇಷಾ ಮನೀಷಾ ಮಮ. ಆತ್ಮಜ್ಞಾನಿ ಯಾರೇ ಆಗಿರ್ಲಿ, ಚಂಡಾಲನೇ ಇರ್ಲಿ ಬ್ರಾಹ್ಮಣನೇ ಇರ್ಲಿ, ಅವನೇ ನನ್ನ ಗುರು ಅಂತ.
ಅದ್ಭುತ! ಆ ಕಾಲದಲ್ಲಿ ಪ್ರಚಲಿತವಿದ್ದ ಕರ್ಮಮಾರ್ಗ ಅಂದ್ರೆ ಯಜ್ಞಯಾಗಾದಿಗಳೇ ಮುಖ್ಯ ಅನ್ನೋ ವಾದವನ್ನ ಶಂಕರರು ಎದುರಿಸಿದ್ರಲ್ಲ, ಮಂಡನ ಮಿಶ್ರರ ಜೊತೆಗಿನ ಚರ್ಚೆಗಳ ಬಗ್ಗೆ ಕೇಳಿದ್ವಿ.
ಹೌದು, ಆ ಕಾಲದಲ್ಲಿ ಕರ್ಮಮೀಮಾಂಸೆ ಅಂದ್ರೆ ಯಜ್ಞ ಯಾಗಾದಿಗಳನ್ನ ಮಾಡಿ ಪುಣ್ಯ ಗಳಿಸೋದೇ ಮೋಕ್ಷಕ್ಕೆ ದಾರಿ ಅನ್ನೋ ವಾದ ತುಂಬಾ ಪ್ರಬಲವಾಗಿತ್ತು.
ಕುಮಾರಿಲ ಭಟ್ಟರು, ಮಂಡನ ಮಿಶ್ರರು ಇವರೆಲ್ಲ ಅದರ ದೊಡ್ಡ ಪ್ರತಿಪಾದಕರು. ಶಂಕರರು ಬಂದ್ಮೇಲೆ ಕೇವಲ ಕರ್ಮದಿಂದ ನಿಜವಾದ ಮೋಕ್ಷ ಸಿಗಲ್ಲ, ಜ್ಞಾನಮಾರ್ಗವೇ ಅಂದ್ರೆ ವೇದಾಂತವೇ ಅದಕ್ಕೆ ದಾರಿ ಅಂತ ಸ್ಥಾಪನೆ ಮಾಡಿದ್ರು. ಇದು ದೊಡ್ಡ ಸವಾಲಾಗಿತ್ತು ಅವರಿಗೆ.
ಆ ಚರ್ಚೆಗಳೆಲ್ಲ ದೊಡ್ಡ ತಾತ್ವಿಕ ಸಂಘರ್ಷವೇ ಆಗಿರ್ಬೇಕು.
ಖಂಡಿತ. ಮಂಡನ ಮಿಶ್ರರ ಜೊತೆಗಿನ ವಾದವಂತೂ ತುಂಬಾ ಪ್ರಸಿದ್ಧ. ಅದು ಕೇವಲ ಇಬ್ಬರು ಪಂಡಿತರ ಚರ್ಚೆ ಆಗಿರಲಿಲ್ಲ, ಅದು ಎರಡು ದಾರಿಗಳ ನಡುವಿನ ಸಂಘರ್ಷವಾಗಿತ್ತು. ಕೊನೆಗೆ ಶಂಕರರು ಜ್ಞಾನಮಾರ್ಗದ ಶ್ರೇಷ್ಠತೆಯನ್ನ ಸ್ಥಾಪಿಸಿದ್ರು. ಕುಮಾರಿಲ ಭಟ್ಟರನ್ನ ಭೇಟಿಯಾದ ಕಥೆಯೂ ಇದೆ. ಅವರು ತುಷಾಗ್ನಿಯಲ್ಲಿ ಪ್ರಾಣ ಬಿಡ್ತಾ ಇದ್ರು, ಶಂಕರರ ಭೇಟಿಯಿಂದ ಸಮಾಧಾನ ಪಡೆದರು ಅಂತಾರೆ.
ಹಾಗಾದ್ರೆ ಶಂಕರರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಶುರುಮಾಡಿ ಇಡೀ ದೇಶದ ತತ್ವಚಿಂತನೆಗೆ ಒಂದು ಹೊಸ ದಿಕ್ಕನ್ನೇ ಕೊಟ್ರು. ನಿರಾಕಾರ ಬ್ರಹ್ಮ, ಆತ್ಮ ಒಂದೇ ಅನ್ನೋದು, ಎಲ್ಲರೂ ಸಮಾನರು ಅನ್ನೋ ಆಳವಾದ ವಿಷಯಗಳನ್ನ ಹೇಳಿ ಹೋದ್ರು.
ನಿಜಕ್ಕೂ ಅವರ ಕೊಡುಗೆ ಇದೆಯಲ್ಲ, ಅದು ಅಸಾಧಾರಣ. ಎಲ್ಲ ಕೇಳುಗರಿಗೆ ಒಂದು ಕೊನೆಯ ಯೋಚನೆ ಬಿಟ್ಟೋಗ್ತೀನಿ. ನಮ್ಮೆಲ್ಲರಲ್ಲಿ ಪ್ರತಿಯೊಂದು ಜೀವಿಯಲ್ಲೂ ಅದೇ ಒಂದೇ ದೈವಿಕ ಚೈತನ್ಯ ಇದೆ ಅನ್ನೋ ಅರಿವು, ಆ ಆ ಅರಿವು ನಮಗೆ ನಿಜವಾಗ್ಲೂ ಬಂದ್ರೆ ನಮ್ಮ ದಿನನಿತ್ಯದ ಜೀವನ, ನಮ್ಮ ಸಂಬಂಧಗಳು, ಸಮಾಜವನ್ನ ನೋಡೋ ನಮ್ಮ ರೀತಿ, ಇದೆಲ್ಲ ಹೇಗೆ ಬದಲಾಗ್ಬೋದು ಯೋಚನೆ ಮಾಡಿ.
ತುಂಬಾನೇ ಆಳವಾದ ಯೋಚನೆ. ಈ ಅದ್ಭುತ ಚರ್ಚೆಗಾಗಿ ಧನ್ಯವಾದಗಳು. ಜಗದೋಳ್ ಚಾನೆಲ್ನಲ್ಲಿ ಇಂಥ ಇನ್ನಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಖಂಡಿತ ಮತ್ತೆ ಬರ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.